అది ಜೋರ್ಗೆ ಅಲ್ಲ.
ಬೇಕೇ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ದೀನದಲಿತರ ಆ, ದಾಖಲೆಗಳನ್ನು ಇದು ಮಾಡ್ತಕ್ಕಂಥ ಫಾರೆಸ್ಟ್ ಅವರಿಗೆ, ದೀನದಲಿತರ ಜಮೀನುಗಳನ್ನು ರ- ಮಾಡಿ ವಶಪಡಿಸಿಕೊಂಡ ಫಾರೆಸ್ಟ್ ಅವರಿಗೆ. ನಮ್ಮ ಹೆಸರು ಲಕ್ಷ್ಮಣ್ಣ ಅಂತ. ಇದೇ ಅವಲಗುರ್ಕಿ ಸರ್ವೆ ನಂಬರ್ ಇನ್ನೂರ ಅರವತ್ತೆಂಟು, ಇದು ಇನ್ನೂರ ಎಂಬತ್ತು ಎಕರೆ ಗೋಮಾಳ ಅಂತ ಹೇಳ್ಬಿಟ್ಟು ಮೊದಲಿಂದಾನು ಇದು ಇನ್ನೂರ ಎಂಬತ್ತು ಎಕರೆ ಅದು ಗೋಮಾಳ ಅದೇ ಹೆಂಗೈತೆ. ಇದರಲ್ಲಿ ಖಾತೆ ಪಾಣಿಗಳೆಲ್ಲ ಸುಮಾರು ಆಗಿದೆ. ಬಟ್ ಇವಾಗ ಏನಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದು ಡೀಮ್ಡ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು ಒಂದು ನೂರು ಎಕರೆ ಇದು ಮಾಡಿದ್ದಾರೆ ಯಾರು ಡಿ ಸಿ ಕಡೆಯಿಂದ. ಅದನ್ನು ನಾವು ಅವಾಗಿಂದನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ತಹಸೀಲ್ದಾರ್ ಹತ್ರ, ಇದನ್ನು ಕೈ ಬಿಡಬೇಕು, ಯಾವುದೇ ಕಾರಣಕ್ಕೂ ಇದನ್ನು ಬಿಡೋಕ್ಕಾಗಲ್ಲ, ಇಲ್ಲೆಲ್ಲ ಇರೋದೆಲ್ಲ ರೈತರು ಬಡವರು ಅಂತ ಹೇಳ್ಬಿಟ್ಟು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎಲ್ಲ ಕೋಲಾರದಲ್ಲಿ ಡಿ ಸಿ ಆಫೀಸ್ ಇದ್ದಾಗಿಂದನೂ ಅರ್ಜಿಗಳು ಹಾಕ್ಕೊಂಡು ಉಳುಮೆ ಮಾಡ್ಕೊಂಡು ತಿಂತಾ ಇದ್ವಿ. ಬಟ್ ಈಗ ರೀಸನ್ ಆಗಿ ಏನಾಗಿದೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮತ್ತೆ ಎಂಬತ್ನಾಲ್ಕು ಎಕರೆ ಮತ್ತೆ ಸೇರಿಸಿದ್ದಾರೆ ಯಾವ್ಯಾವ ಡಿಮ್ಡ್ ಫಾರೆಸ್ಟ್ಗೆ. ಈ ಗಣಪತಿ ಶಾಸ್ತ್ರಿ ಇದ್ದಂಥ ಸಮಯದಲ್ಲಿ ಎಲ್ಲ ಈ ಹಗರಣಗಳು ತುಂಬಾನೇ ನಡೆದೋಗಿದೆ ಇಲ್ಲಿ. ಬಟ್ ಇನ್ನೊಂದೇನಾಗಿದೆ ಅಂದರೆ, ಈ ಸರ್ವೇರ್ಗಳು ಬರ್ತಾರೆ, ಯಾರಿಗೂ ಇಂಟಿಮೇಷನ್ ಕೊಡಲ್ಲ ರೈತರಿಗೆ, ಇಲ್ಲ ಒಂದು ಇದು ಕೊಡಲ್ಲ, ಈ ಬರ್ತಾ ಇದೀವಪ್ಪ ಸರ್ವೆಗೆ ಬರ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜಮೀನುಗಳವ್ರಿಗೆ ಒಂದು ನೋಟಿಸ್ ಇಶ್ಯೂ ಮಾಡಲ್ಲ. ಬಂದಿದ್ದೆ ಎಲ್ಲ ಬೆಟ್ಟ ಗುಡ್ಡಗಳ ಮೇಲೆ ಕುತ್ಕೊಂತಾರೆ, ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ ಮಾಡ್ತಾರೆ, ಆ ತಹಸೀಲ್ದಾರ್ ಕೊಡ್ತಾರೆ. ಅವ್ರ ತಿಕ್ಕ ಮಕ ಗೊತ್ತಿರಲ್ಲ, ಬರ್ತಾರೆ ಅಲ್ಲಿ ಕುತ್ಕೊಂಡು ಬರೆದು ಬಿಸಾಕ್ತಾರೆ. ಇಲ್ಲಿ ರೈತರು ಏನಾಗಬೇಕು, ಇಷ್ಟು ವರ್ಷಗಳಿಂದ ನಾವು ಉಳುಮೆ ಮಾಡ್ಕೊಂಡು ತಿಂತಾ ಇದೀವಲ್ಲ, ರೈತರು ಏನಾಗಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಇದನ್ನ ಕೈ ಬಿಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ರೈತರು ಈಗ ಒತ್ತಾಯ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ನಮಗೆ ತೊಂದರೆ ಕೊಡೋದಾದ್ರೆ ಇದೇ ತಾಲೂಕು ಆಫೀಸ್ ಮುಂದೆ ನಾವೆಲ್ಲ ಧರಣಿ ಹಾಕೋದಕ್ಕೂ ಸಿದ್ಧರಿದ್ದೀವಿ. ಗ್ರಾಮಸ್ಥರು ಎರಡು ಗ್ರಾಮಸ್ಥರು ನಾವು ಧರಣಿ ಹಾಕೋಕ್ಕೂ ಸಿದ್ಧರಿದ್ದೀವಿ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲ ಎರಡು ಸಾವಿರದ ಹದಿನೆಂಟು ಮತ್ತು ಈಗೆಲ್ಲ ಎಲ್ಲ ಇಲ್ಲಿ ಕರೆಂಟ್ ಬಂದೈತೆ, ಬೋರ್ಗಳು ಹಾಕ್ಕೊಂಡವ್ರೆ, ಮನೆಗಳು ಕಟ್ಕೊಂಡವ್ರೆ, ಫ್ಯಾಮ್ಲಿಗಳೇ ಇಲ್ಲಿದೆ ಸರ್. ಈಗ ಅಂಥ ಫ್ಯಾಮಿಲಿ ಇರೋ ಕಡೆ ಬಂದು ಇದನ್ನೆಲ್ಲ ಬಿಟ್ಟು ಬಿಡಬೇಕು, ನಮಗೆ ಸೇರಿದೆ ಅರಣ್ಯ ಇಲಾಖೆಗೆ ಅಂತ ಹೇಳ್ಬಿಟ್ಟು ಇವರೆಲ್ಲ ಗಲಾಟೆ ಮಾಡ್ತಾವ್ರೆ. ಯಾರೋ ಫಾರೆಸ್ಟ್ ಅವರು.
ಅವರು ಅರೀಫ್ ಅಂತ ಬರ್ತಾರೆ. ಆ, ಇಲ್ಲಿ ಕೆಲಸನೇ ಮಾಡೋಕೆ ಬಿಡಲ್ಲ. ಒಂದು ಗಿಡ ಕೀಳೋದಾಗ್ಲಿ, ಟ್ಯಾಕ್ಟ್ರ್ ಉಳುಮೆ ಮಾಡೋದು ಯಾವುದಕ್ಕೂ ಬಿಡಲ್ಲ. ಬಟ್ ಏನಂತ ಹೇಳ್ಬಿಟ್ಟು ಮೊನ್ನೆ ನಾ- ನಾವು ರೀಸನ್ ಹೋಗಿ ಕೇಳಿದ್ದಕ್ಕೆ ಆರೈನ ಇಲ್ಲಪ್ಪ ಅದು ನಾವೇ ಕೇಸ್ ಹಾಕಿದ್ವಿ ಅದ್ರ ಮೇಲೆ, ನೀವು ಬಂದರೆ ಅವ್ರನ್ನ ನೀವೇನು ಭಯ ಪಟ್ಬಿಟ್ರೆ ಗಲಾಟೆ ಮಾಡ್ರಿ, ನೀವು ಬಿಡೋದು ಬೇಡ ಜಮೀನು ಅಂತ ಹೇಳ್ಬಿಟ್ಟು ನಮಗೂ ಒಂದು ಅವರು ಅವಕಾಶ ಕೊಟ್ಟಿದ್ದಾರೆ. ನಾವು ಅದೇ ಪ್ರಕಾರ ಮುಂದೆ ನಡ್ಕೊಂತೀವಿ. ಆಮೇಲೆ ಯಾವುದೇ ಕಾರಣಕ್ಕೂ ಈ ಪಾಣಿಯಲ್ಲಿರ್ತಕ್ಕಂಥ ಏನು ಈಗ ನೂರ ಎಂಬತ್ತು ಎಕರೆ,
ಎಂಬತ್ತೇಳು ಎಕರೆ ಕೈ ಬಿಡಬೇಕು.
ಇನ್ನೂರ ಎಂಬತ್ತು.
ನೂರ ಎಂಬತ್ನಾಲ್ಕು ಎಕರೆ ಏನು ಇದು ಪಾಣಿ ಎಂಟ್ರಿ ಆಗಿದೆ, ಇದನ್ನು ಕೈ ಬಿಟ್ಟು ವಾಸ್ತವ ಈಗ ಯಾರಿದ್ದಾರೆ ರೈತರು ಅವ್ರಿಗೆ ಪುನರ್ ಮಂಜೂರು ಮಾಡಿ ಅವರಿಗೆ ಸಾಗುವಳಿಗಳು ಕೊಡೋ ತನಕ ಆ, ನಾವು ಹೋರಾಟ ನಿಲ್ಲಿಸಲ್ಲ ಅನ್ನೋದಾಗಿ ನಾವು ಒಂದು ಈ ಸಂದೇಶದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸರ್.
ಓಕೆ.